ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಅವರು ಧಾರ್ಮಿಕ ಭಾವನೆ ಕೆರಳಿಸಿ ಶಾಸಕ ಭೀಮಣ್ಣ ನಾಯ್ಕ ಅವರ ವಿರುದ್ಧ ಹಗುರವಾಗಿ ಮಾತನಾಡುತ್ತಿರುವುದು ಖಂಡನೀಯ. ಅವರು ಬುದ್ಧಿವಂತರ ರೀತಿ ವರ್ತನೆ ಮಾಡಲಿ ಎಂದು ನಗರಸಭೆ ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ ಹೇಳಿದರು.
ಶಿರಸಿಯ ಪತ್ರಿಕಾ ಭವನದಲ್ಲಿ ಮಾತನಾಡಿದ ನಗರಸಭೆ ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ ಅವರು, ಅನಂತಮೂರ್ತಿ ಹೆಗಡೆಯವರು ಇದೇ ರೀತಿ ಸಂಸ್ಕೃತಿ ಇಲ್ಲದ ರೀತಿ ಮಾತನಾಡಿದಲ್ಲಿ ನಮಗೂ ಒಳ್ಳೊಳ್ಳೆ ಭಾಷೆಯಲ್ಲಿ ನಾವು ಮಾತನಾಡಲು ಬರುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಅನಂತಮೂರ್ತಿ ಹೆಗಡೆ ಅವರಿಗೆ ಆಡಳಿತಾತ್ಮಕ ಜ್ಞಾನದ ಅವಶ್ಯಕತೆ ಇದೆ. ಸರ್ಕಾರ ಜಾತ್ರೆ ಮಾಡಿ ಎಂದು ಅನುದಾನ ನೀಡುವುದಿಲ್ಲ, ವಿಶೇಷ ಅನುದಾನ ಬರುತ್ತದೆ. ಶಾಸಕರ ಪ್ರಯತ್ನದಿಂದ ಎರಡ್ ಸಾವಿರದ ಇಪ್ಪತ್ಮೂರನೇ ಸಾಲಿನಲ್ಲಿ ಎಸ್ಎಫ್ಸಿ ಅನುದಾನದಡಿ ಮೂರು ಪಾಯಿಂಟ್ ಐದು ಕೋಟಿ ರೂಪಾಯಿ ಶಿರಸಿ ನಗರಸಭೆಗೆ ಬಂದಿದೆ. ಅದರಲ್ಲಿ ಒಂಬತ್ತು ಕೋಟಿ ಸಿದ್ದಾಪುರಕ್ಕೆ ಹಾಗೂ ಶಿರಸಿಗೆ ಐವತ್ತು ಲಕ್ಷ ರೂಪಾಯಿ ನೀಡಲಾಗಿತ್ತು. ಶಿರಸಿಗೆ ಆರು ಪಾಯಿಂಟ್ ಐದು ಕೋಟಿ ರೂಪಾಯಿ ಅನುದಾನ ಒದಗಿಸಲಾಗಿದೆ. ಅಲ್ಲದೆ ಜಾತ್ರೆಯ ತೇರು ಬರುವ ಜಾಗದಲ್ಲಿ ವಿದ್ಯುತ್ ಅವಘಡಗಳು ನಡೆಯುವ ಸಂಭವ ಇತ್ತು. ಅದನ್ನು ತಪ್ಪಿಸಲು ಸಹ ಯುಜಿ ಕೇಬಲ್ ಹಾಕಲು ಸರ್ಕಾರದಿಂದ ವಿಶೇಷ ಅನುದಾನ ಬಂದಿದೆ ಎಂದರು. ಅನಂತಮೂರ್ತಿ ಹೆಗಡೆಗೆ ಅವರಿಗೆ ಶಾಸಕರಿಗೆ ಸಂಬಂಧಿಸಿದ ರಸ್ತೆ ಮಾತ್ರ ಕಾಣುತ್ತದೆ. ಆದರೆ ನಾಲ್ಕು ವರ್ಷದಿಂದ ರಾಷ್ಟ್ರೀಯ ಹೆದ್ದಾರಿ ಧೂಳಿನಿಂದ ತುಂಬಿದೆ. ಇವರ ಸಂಸದರಿಗೆ ಹೇಳಿ ಜಾತ್ರೆಯ ಒಳಗೆ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿಯಾಗುತ್ತದೆ ಎಂಬುದನ್ನು ಅನಂತಮೂರ್ತಿ ಸ್ಪಷ್ಟಪಡಿಸಲಿ ಎಂದು ಪ್ರದೀಪ್ ಶೆಟ್ಟಿ ಸವಾಲು ಹಾಕಿದರು. ಅನಂತಮೂರ್ತಿ ಅವರು ಆಣೆ ಭಾಷೆಗೆ ಮಿತಿ ಇಟ್ಟುಕೊಳ್ಳಲಿ, ಧಾರ್ಮಿಕ ಭಾವನೆ ಕೆರಳಿಸುವುದನ್ನು ಕಡಿಮೆ ಮಾಡಲಿ ಎಂದು ಅವರು ಶಾಸಕ ಭೀಮಣ್ಣ ನಾಯ್ಕ ಅವರ ಅವಧಿಯಲ್ಲಿ ಸರ್ಕಾರದಿಂದ ಎಪ್ಪತ್ತೈದು ಕೋಟಿ ರೂಪಾಯಿ ಅಧಿಕ ಹಣ ಶಿರಸಿ ನಗರ ವ್ಯಾಪ್ತಿಗೆ ಬಂದಿದೆ. ಅಗತ್ಯ ಕಡೆಗಳಲ್ಲಿ ಅನುದಾನ ನೀಡಲಾಗಿದೆ. ಜೊತೆಗೆ ಮುಖ್ಯಮಂತ್ರಿಗಳ ಐವತ್ತು ಕೋಟಿ ರೂಪಾಯಿ ವಿಶೇಷ ಅನುದಾನ ಕಾಮಗಾರಿಯು ಶೀಘ್ರವಾಗಿ ಮಂಜೂರಾಗಲಿದೆ ಎಂದು ತಿಳಿಸಿದರು.
ಅವರಿಗೆ ಸ್ವಲ್ಪ ಆಡಳಿತ ಅನುಭವವನ್ನು ಅಥವಾ ಆಡಳಿತ ಪ್ರಕ್ರಿಯೆಗಳನ್ನು ತಿಳಿದು ಮಾತನಾಡೋದು ಅವರಿಗೆ ಅವರು ಒಳಿ ಒಳಿತು ಅಂತ ಬಯಸ್ತೇನೆ. ಯಾಕಂದರೆ ಅವರು ಬಹಳ ಉನ್ನತ ಹುದ್ದೆಗೆ ಆಸೆ ಇಟ್ಕೊಂಡು ಕೂತು, ಯಾಕಂದ್ರೆ ಅವರು ಸ್ವಲ್ಪ ಆಡಳಿತ ಜ್ಞಾನ ಬೇಕು ಅಂತ ಹೇಳ್ತೀವಿ. ಯಾವುದೇ ಸರ್ಕಾರದಲ್ಲಿ, ಅದು ಬಿಜೆಪಿ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ ಮತ್ತು ಇನ್ನಿತರ ಯಾವುದೇ ಸರ್ಕಾರ ಇರಲಿ, ಯಾವುದೇ ಸರ್ಕಾರದಲ್ಲಿ ಜಾತ್ರೆಗೆ ಜಾತ್ರೆ ಮಾಡಿ ಅಂತ ಅನುದಾನ ಕೊಡುವಂಥ ಪ್ರತೀತಿ ಯಾವುದೇ ಸರ್ಕಾರ ಸರ್ಕಾರದಲ್ಲಿ ಇಲ್ಲ. ಯಾವುದೇ ಸರ್ಕಾರಗಳು ಸಿಂ ಒಂದು ಉತ್ಸವಕ್ಕೆ ಅಥವಾ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಅನುದಾನ ಕೊಡೋದಾದ್ರೆ ಅದೇ ಅದಕ್ಕೆ ಸರ್ಕಾರದಲ್ಲಿ ಅದಕ್ಕೆ ಅದೊಂದು ಹೆಡ್ಗಳಿರ್ತವೆ. ಈಗ ನಗರಕ್ಕೆ ಅನುದಾನ ಕೊಡೋದಾದ್ರೆ S F C S F C grants ಅಂತ ಹೇಳ್ತೀವಿ. ಅದಕ್ಕೆ ಅದರಲ್ಲಿ ವಿಶೇಷವಾಗಿ ಕೊಡೋದಾದ್ರೆ S S F C special grant ಮೂಲಕ ಕೊಡೋದು ಅಂತ ನಾನು ಕೊಡ್ತಾರೆ. ಆ ಮೂಲಕ ಶಿರಸಿ ಹಿಂದಿನ ಜಾತ್ರೆಗೆ ಶಾಸಕರು ಹಿಂದಿನ ಜಾತ್ರೆ ನಡೆದವಾಗ ಆಗ ಆವಾಗ ಕೇವಲ ಒಂದು ಆರು ಆರು ತಿಂಗಳಾಗಿತ್ತು ಶಾಸಕರಾಗಿ. ಆವಾಗ ಮೂರುವರೆ ಕೋಟಿ ಅನುದಾನವನ್ನು ಅವರು ಆರ್ಡರ್ ಮಾಡಿಸ್ಕೊಂಡ್ರು. ಮಾಡಿಸ್ಕೊಂಡು ಅವಾಗ ಜಾತ್ರೆ ಹತ್ರ ಜಾತ್ರೆಗೆ ಒಂದು ಕೆಲಸ ಮಾಡಿ.
ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ಸದಸ್ಯ ದೀಪಕ ದೊಡ್ಡೂರು, ಜ್ಯೋತಿಗೌಡ ಪಾಟೀಲ್, ವನಿತಾ ಶೆಟ್ಟಿ, ಶಮೀನಾ ಬಾನು, ಶಿಕಾರಿಪುರ, ದಯಾನಂದ ನಾಯಕ್, ಶೀಲು ವಾಜ್, ಗೀತಾ ಶೆಟ್ಟಿ ಉಪಸ್ಥಿತರಿದ್ದರು. Canara plus news, Sirsi.